ಯಲಹಂಕ ವಿಧಾನಸಭಾ ಕ್ಷೇತ್ರದ ಗ್ರಾಮಾಂತರದಲ್ಲಿರುವ ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕರಾದ ಎಸ್ಆರ್ ವಿಶ್ವನಾಥ್ರವರು ಬುದ್ದಲಿ ಪೂಜೆ ನೆರವೇರಿಸಿದರು ಈ ಸಂದರ್ಭದಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಗ್ರಾಮ ಪಂಚಾಯಿತಿ ಸದಸ್ಯರು ಕಾರ್ಯಕರ್ತರು ಮುಖಂಡರು ಗ್ರಾಮಸ್ಥರು ಉಪಸ್ಥಿತರಿದ್ದರು ಇವತ್ತು ಸಿಂಗನಾಯಕ್ನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸಿಂಗನಾಯ್ಕನಹಳ್ಳಿ ಗ್ರಾಮದ ವಿವಿಧ ಬಡಾವಣೆಗಳಲ್ಲಿ ಸುಮಾರು ಏಳು ಕಾಲು ಕೋಟಿಗಿಂತಲೂ ಹೆಚ್ಚಿನ ಕಾಮಗಾರಿಗಳಿಗೆ ಕಟ್ಟಡಗಳಿಗೆ ಇವತ್ತು ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ ಇವತ್ತು ಸಿಂಗ್ನಾಯಕನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸದಸ್ಯರು ಕ್ರಿಯಾಶೀಲವಾಗಿ ಕೆಲಸವನ್ನು ಮಾಡ್ತಾಯಿದ್ದಾರೆ ಯಾಕಂದರೆ ಇವತ್ತು ಕೇವಲ ಒಂದು ಶಾಸಕರಾಗಲಿ ಸರ್ಕಾರ ಆಗಲಿ ರಾಜ್ಯದ ಅನುದಾನದಲ್ಲಿ ಕೂಡ ಕೆಲವಷ್ಟು ಕೆಲಸ ಮಾಡಿದ್ರು ಕೂಡ ಸ್ಥಳೀಯವಾಗಿ ಕೆಲಸ ಮಾಡ್ತಕ್ಕಂಥದ್ದು ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು ಗ್ರಾಮ ಪಂಚಾಯಿತಿ ಅಂತಂದರೆ ರಾಜಕಾರಣಕ್ಕೆ ಹೇಳಿದಂಥ ಒಂದು ಸಂಸ್ಥೆಗಳವು ಯಾಕಂದರೆ ಭಾಳ ತೀವ್ರವಾದಂಥ ರಾಜಕಾರಣವನ್ನು ಮಾಡ್ತಾರೆ ಆದರೆ ನಮ್ಮ ಈ ಪಂಚಾಯಿತಿಯಲ್ಲಿ ಭಾಳ ಒಗ್ಗಟ್ಟಾಗಿ ಎಲ್ಲ ಸದಸ್ಯರು ಕ್ರಿಯಾಶೀಲರಾಗಿ ಕೆಲಸವನ್ನು ಇದ್ದಾರೆ ಸಣ್ಣ ಪುಟ್ಟ ಕೆಲವು ನ್ಯೂನ್ಯತೆಗಳಿದೆ ಕಸದ ಸಮಸ್ಯೆ ಕುಡಿಯೋ ನೀರನ್ನ ಅದನ್ನು ವ್ಯರ್ಥ ಮಾಡ್ತಕ್ಕಂಥದ್ದು ಅದನ್ನು ಕೂಡ ಅವರಿಗೆ ಕಿವಿ ಮಾತನ್ನು ಹೇಳಿದ್ದೀನಿ ಇವತ್ತು ಒಂದು ಗ್ರಾಮ ಪಂಚಾಯಿತಿ ಒಂದೇ ಗ್ರಾಮಕ್ಕೆ ಏಳು ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟಿರ್ತಕ್ಕಂಥದ್ದು ಭಾಳ ದೊಡ್ಡ ಮತ ಕೆಲಸವನ್ನು ಮಾಡಿದ್ರೆ ಖಂಡಿತವಾಗ ಕೂಡ ಗ್ರಾಮಗಳ ಅಭಿವೃದ್ಧಿ ಆಗ್ತದೆ ನಾನು ಸಿಂಗ್ನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲ ಸದಸ್ಯರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ನೋಡಿರಿ ಈಗ ಯಾವುದೇ ಸರ್ಕಾರ ಬಂದರೆ ಅವರ ಕಾರ್ಯಕರ್ತರನ್ನು ಬೋರ್ಡ್ಗೆ ಸದಸ್ಯರಿಗೆ ಆಶ್ರಯ ಲ್ಯಾಂಡ್ ಟ್ರಿಬ್ಯುನಲ್ಲು ಲ್ಯಾಂಡ್ ಗ್ರ್ಯಾಂಟ್ ಆರಾಧನೆಗೆ ನಾಮಿನೇಟ್ ಮಾಡ್ತಾರೆ ನಾವು ಕೂಡ ಮಾಡಿದ್ದೀವಿ ನಾವು ಕೂಡ ಹಿಂದೆ ಯಡಿಯೂರಪ್ಪ ಅವ್ರ ಕಾಲದಲ್ಲಿ ಸಾಕಷ್ಟು ಯೋಜನೆಗಳನ್ನು ತಂದಿದ್ದೀವಿ ಸಂಧ್ಯಾ ಸುರಕ್ಷಾ ಭಾಗ್ಯಲಕ್ಷ್ಮಿ ಸೈಕಲ್ ಕೊಡುವಂಥದ್ದು ಈ ಥರದ ಲೋನು ಕೊಡುವಂಥದ್ದು ಎಲ್ಲ ಮಾಡಿದ್ದೀವಿ ಆದರೆ ಇವರು ಜನಗಳ ತೆರಿಗೆ ಹಣವನ್ನು ಕಾಂಗ್ರೆಸ್ಸಿನ ಕಾರ್ಯಕರ್ತರಿಗೆ ಕೊಟ್ಟು ಅವರು ಅನುಷ್ಠಾನ ಮಾಡ್ತಾರಂಥ ಇದೆಲ್ಲ ಡಿವೋಟಿ ಇದೆ ಡೈರೆಕ್ಟ್ ಬೆನಿಫಿಷರಿ ಟ್ರಾನ್ಸ್ಫರ್ ಆಗ್ತದೆ ಅವರ ಅರ್ಜಿಗಳನ್ನು ಹಾಕಿದ್ರೆ ಅವ್ರಿಗೆ ದುಡ್ಡು ಟ್ರಾನ್ಸ್ಫರ್ ಹಾಕ್ಕೊಂಡು ಹೋಗ್ತಾ ಇರ್ತದೆ ಇವ್ರದೇನು ಪಾತ್ರ ಇಲ್ಲ ಆದರೆ ಇವತ್ತು ಗಂಜಿ ಕೇಂದ್ರಗಳನ್ನು ಮಾಡವ್ರೆ ಯಾರು ನಿರುದ್ಯೋಗಿಗಳಿದ್ದರು ಕಾಂಗ್ರೆಸ್ಸಲ್ಲಿ ಅವರನ್ನು ಸಮಾಧಾನ ಮಾಡೋದಕ್ಕೋಸ್ಕರ ರಾಜ್ಯ ಮಟ್ಟದಲ್ಲಿ ಕ್ಯಾಬಿನೆಟು ಜಿಲ್ಲಾ ಮಟ್ಟದ ಕಮಿಟಿ ಸದಸ್ಯರು ತಾಲೂಕು ಮಟ್ಟದಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಸಮಿತಿ ಸದಸ್ಯರು ಅಲ್ಲಿ ಆಫೀಸಲ್ಲಿ ನಮ್ಮ ಅಧಿಕಾರಿಗಳಿಗೆ ಜಾಗ ಇಲ್ಲ ಅಲ್ಲಿ ಅವರು ದೊಡ್ಡ ದೊಡ್ಡ ಜಾಗಗಳನ್ನು ಇಟ್ಕೊಂಡು ಕುತ್ಕೊಳ್ಳುವಂಥದ್ದು ಏನು ಮಾಡ್ತಾರೆ ಅವರು ಆ ಮೀಟಿಂಗ್ ಏನು ಮಾಡ್ತಾರೆ ಅಲ್ಲಿ ಕುತ್ಕೊಂಡು ಏನು ಮನೆ ಮನೆಗೆ ಹೋಗಿ ಅವರೇನು ಗ್ಯಾರಂಟಿಗಳು ಒಂದು ಚೆಕ್ ಮಾಡ್ತಾರ ರೇಷನ್ ಬಂದಿರಲ್ಲ ಇವ್ರೇನೋ ತೊಗೊಂಡೋಗಿ ಕೊಡ್ತಾರ ಈಗ ಮೂರು ತಿಂಗಳಿಂದ ಗ್ಯಾರಂಟಿ ದುಡ್ಡು ಬಂದಿರಲ್ಲ ಇವರೇನು ಹೋಗಿ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾರೆ ಇದು ನಾವು ವಿರೋಧ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಜನಗಳಿಂದ ಒಂದೊಂದು ಪೈಸಾ ಟ್ಯಾಕ್ಸನ್ನು ಕಾಂಗ್ರೆಸ್ವ್ರು ಕೊಡ್ತಾವ್ರೆ ಕಾಂಗ್ರೆಸ್ನವ್ರಿಗೆ ಪಕ್ಕ ಕಾರ್ಯಕರ್ತರಿಗೆ ನಾವು ಹೇಳೋವಂಥದ್ದು ನೀವು ಗ್ಯಾರಂಟಿ ಕಮಿಟಿ ಮಾಡ್ಕೊಳ್ರಿ ನಿಮ್ಮ ಕಾಂಗ್ರೆಸ್ ಪಕ್ಷದಿಂದ ದುಡ್ಡು ಕೊಟ್ಕೊಳ್ರಿ ನಮ್ಮದೇನು ಅಭ್ಯಂತರ ಇಲ್ಲ ಆದರೆ ಸರ್ಕಾರದ ತೆರಿಗೆ ಬಕ್ಕಸಕ್ಕೆ ನಾವು ಕೊಟ್ಟಿರ್ತಕ್ಕಂಥ ದುಡ್ಡನ್ನು ಹೆಂಗೆ ಕೊಡ್ತೀರಿ ಅಂತಕ್ಕಂಥದ್ದು ನಮ್ಮ ತೀವ್ರವಾದಂಥ ವಿರೋಧ ಇದೆ ರಾಜ್ಯಪಾಲರು ಕೂಡ ಮನವಿಯನ್ನು ಕೊಟ್ಟಿದ್ವಿ ಕೋರ್ಟಲ್ಲೂ ಕೂಡ ಅದ್ರ ಬಗ್ಗೆ ಪ್ರಶ್ನೆಯನ್ನು ಮಾಡೋದಕ್ಕೆ ಈಗಾಗಲೇ ಪಿ ಎಲ್ ಕೂಡ ಹಾಕಿದ್ದೀವಿ ಇವತ್ತು ಗ್ರೇಟರ್ ಬೆಂಗಳೂರು ಮಾಡಿರೋದೇ ಚುನಾವಣೆ ಮುಂದಕ್ಕೆ ಹಾಕೋದಕ್ಕೋಸ್ಕರ ಯಾಕಂದರೆ ನಮ್ಮ ಸರ್ಕಾರ ಇದ್ದಾಗ ನೂರ ತೊಂಬತ್ತೆಂಟು ವಾರ್ಡ್ಗಳಿಗೆ ಚುನಾವಣೆ ಮಾಡಬೇಕು ಅಂತಿದ್ವಿ ಅದಾದ ಮೇಲೆ ಕೆಲವು ಆ್ಯಕ್ಟ್ಗಳನ್ನು ಕೆ ಎಮ್ ಸಿ ಆ್ಯಕ್ಟ್ಗೆ ತಿದ್ದುಪಡಿಯನ್ನು ಮಾಡಿ ಇನ್ನೂರ ನಲವತ್ತ್ಮೂರು ಕ್ಷೇತ್ರಗಳನ್ನು ವಿಂಗಡಿಸಿ ಚುನಾವಣೆಗೆ ಸಿದ್ಧತೆಯನ್ನು ಮಾಡಿದ್ವಿ ಅದಾದಮೇಲೆ ಇವರು ಇನ್ನೂರು ಇಪ್ಪತ್ತೈದು ಅಂತೇಳಿ ಯದ್ವಾ ತದ್ವಾ ಹೆಂಗಂದ್ರೆ ಹಂಗೆ ಮಾಡಿದ್ರು ಕೋರ್ಟು ಕೂಡ ಸುಪ್ರೀಂ ಕೋರ್ಟ್ ಇವತ್ತು ಕೇಸ್ ಐತೆ ಬಹುಶಃ ಇವತ್ತು ಅಪ್ಡೇವಿಟ್ ಆಗ್ಬೋದು ಅವರು ಚುನಾವಣೆ ಮಾಡ್ತೀವಿ ಅಂತೇಳಿ ಏನು ಗ್ರೇಟರ್ ಬೆಂಗ್ಳೂರು ಮಾಡಿ ಅಂತೇಳಿ ಗ್ರೇಟರ್ ಬೆಂಗ್ಳೂರು ಮಾಡಬೇಕಾದ್ರೆ ಇದನ್ನು ನಾಲ್ಕು ಭಾಗ ಮಾಡ್ತಾರೋ ಐದು ಭಾಗ ಮಾಡ್ತಾರೋ ಹೊಸ ಕ್ಷೇತ್ರ ಎಷ್ಟು ಸೇರಿಸ್ತಾರೆ ಸೊ ಅದಾದಮೇಲೆ ಡಿಲಿಮಿಟೇಷನ್ ಮಾಡಬೇಕು ಅದಾದ ಮೇಲೆ ಮೀಸಲಾತಿಯನ್ನು ಇಟ್ಕೊಬೇಕು ಬ್ಯಾಕ್ವರ್ಡ್ ಕಮ್ಯುನಿಟಿಗೆ ಎಷ್ಟು ಇಡಬೇಕು ಇನ್ನೂ ಅದು ಕ್ಲಿಯರ್ ಆಗಿಲ್ಲ ಸೊ ಈ ನೆಪದಲ್ಲಿ ಏನು ಅಂದರೆ ಇನ್ನು ಈ ಸರ್ಕಾರ ಇರೋವರೆಗೂ ಕೂಡ ಯಾವುದೇ ಸ್ಥಳೀಯ ಸಂಸ್ಥೆಗಳಿಗೆ ಚುನಾವಣೆ ಮಾಡದೆ ಸ್ಥಳೀಯ ಮುಖಂಡರುಗಳಿಗೆ ನಾಯಕತ್ವವನ್ನು ಕೊಡದೆ ಇವತ್ತು ಇವರೇ ಸರ್ಕಾರ ನಡೆಸ್ಕೊಂಡು ಹೋಗಬೇಕು ಅಂತ ದೊಡ್ಡ ಹುನ್ನಾರ ನಡೀತಾ ಇದೆ ಇದು ಸೊ ಇದನ್ನು ನಾವು ಈಗಾಗಲೇ ಹೋರಾಟವನ್ನು ಮಾಡಿದ್ದೀವಿ ಈಗ ರಾಜ್ಯಾಧ್ಯಕ್ಷರು ಕೂಡ ನಾನು ಫೋನ್ ಮಾಡಿದ್ರು ಇವತ್ತು ರಾಜ್ಯಪಾಲರನ್ನ ಭೇಟಿ ಮಾಡಿ ಕೂಡ ಒಂದು ಮನವಿಯನ್ನು ಕೂಡ ಗ್ರೇಟರ್ ಬೆಂಗಳೂರು ಒಪ್ಪಿಗೆ ಇಲ್ಲ ಅಂತಕ್ಕಂಥ ಒಂದು ಮನವಿಯನ್ನು ಕೂಡ ಇವತ್ತು ಕೊಡ್ತಾ ಇದೀವಿ ನಾವು ಲಾಭ ಏನು ಲಾಭ ಇಲ್ಲ ರೀ ಅವ್ರಿಗೇನು ಲಾಭ ಐತೆ ಇಲ್ಲೇನು ಅಂತಂದರೆ ಭಾರತೀಯ ಜನತಾ ಪಾರ್ಟಿ ಬೆಂಗಳೂರಲ್ಲಿ ಮೂರು ಲೋಕಸಭಾ ಸ್ಥಾನಗಳನ್ನು ಗೆದ್ದಿದ್ದೀವಿ ಹದಿನಾರು ಜನ ಶಾಸಕರಿದ್ದಾರೆ ಹದಿನೆಂಟು ಸ್ಥಾನಗಳನ್ನು ಕೂಡ ನಾವು ಗೆದ್ದಿದ್ವಿ ಇದು ಬಿ ಜೆ ಪಿಗೆ ಇಡೀ ಒಟ್ಟಾರೆ ಮಾಡಿದ್ರೆ ನೆಕ್ಸ್ಟು ಬಿ ಬಿ ಎಂ ಪಿಯನ್ನು ಬಿ ಜೆ ಪಿಯವ್ರು ಹಿಡಿತಾರೆ ಯಾಕಂದರೆ ಎಲ್ಲ ನಾವು ಬಿ ಜೆ ಪಿ ಇದ್ದೀವಿ ಕೆಲವು ಕಡೆ ಎಲ್ಲ ಅವರು ಕೆಲವು ಪಾಕೆಟ್ಗಳು ಸೊ ಅದಕ್ಕೆ ಈಗ ಏನು ಮಾಡ್ತಾರೆ ಅಂದರೆ ನಾಲ್ಕೈದು ಮಾಡಿ ಅವ್ರಿಗೆ ಬೇಕು ಕನಿಷ್ಠ ಒಂದು ಎರಡು ಮೇಯರ್ಗಳು ಕಂಟಿನ್ಯೂಸಾಗಿ ಕಾಂಗ್ರೆಸ್ ಅವರೇ ಗೆಲ್ಲಬೇಕು ಇಲ್ಲ ಅಲ್ಪಸಂಖ್ಯಾತರ ಮೇಯರ್ ಮಾಡ್ತಾರೋ ಯಾರು ಮಾಡ್ತಾರೋ ಗೊತ್ತಿಲ್ಲ ಇದು ಅವರು ದೊಡ್ಡ ಹುನ್ನಾರ ಮಾಡಿ ಬೆಂಗಳೂರನ್ನು ಹೊಡಿತಾ ಇರ್ತಕ್ಕಂಥದ್ದು ಬೆಂಗಳೂರು ಮೇಲೆ ಯಾಕೆ ಅವ್ರಿಗೆ ಅಷ್ಟು ಕೋಪನೇ ಗೊತ್ತಿಲ್ಲ ಇವತ್ತು ಬೆಂಗಳೂರನ್ನು ಐದು ಭಾಗ ಮಾಡಿದ್ರೆ ಈಗ ನಾವು ವಿಧಾನಸೌಧ ಇಲ್ಲ ಐತೆ ಅಂದರೆ ಬೆಂಗಳೂರಲ್ಲ ಐತೆ ಅಂತ ಹೇಳ್ತೀವಿ ನಾಳೆ ವಿಧಾನಸೌಧ ಇಲ್ಲ ಅಂದರೆ ಅಂದರೆ ಸೆಂಟ್ರಲ್ ಬೆಂಗಳೂರು ಅಂತ ಹೇಳ್ತೀವಿ ಈ ಥರ ನಮಗೆ ಈ ಒಟ್ಟು ಮನೆಯನ್ನು ಯಾವ ರೀತಿ ಒಡೆದಾಕಿ ವಿಭಾಗ ಮಾಡಿ ಪಾರಿಕತ್ ಮಾಡ್ತೀವಿ ಆಮೇಲೆ ಜಗಳ ಶುರು ಆಗ್ತದೆ ಅರ್ಧದಡಿಗೆ ಈ ಜಗಳ ಹಚ್ಚೋ ಕೆಲಸನ ಇದು ಮಾಡಿದ್ದಾರೆ ಇದು ಇದು ಯಾರಿಗು ರಿಯಲ್ ಎಸ್ಟೇಟ್ವ್ರಿಗೂ ಕಾರ್ಯ ಸಾಧು ಅಲ್ಲ ಹೊರ್ಗಡೆಯಿಂದ ಬಂದು ಇನ್ವೆಸ್ಟರ್ಸ್ಗೂ ಕೂಡ ಇದು ಕಾರ್ಯ ಅಲ್ಲ ಪ್ರಪಂಚದಲ್ಲಿ ಇವತ್ತು ಏನು ಬೆಂಗಳೂರದೊಂದು ಹೆಸರಿತ್ತು ಈಗ ಬೆಂಗಳೂರು ಹೆಸರನ್ನು ಕೂಡ ಹಾಳು ಮಾಡೋವಂಥ ಕೆಲಸ ಇವ್ರು ಮಾಡ್ತಾವ್ರೆ ಮೊದಲು ಬೆಂಗಳೂರು ಒಂದು ಅಂತಿತ್ತು ಈಗ ಐದು ಬೆಂಗಳೂರು ಹೇಳ್ಕೊಂಡು ಎಲ್ಲಿ ಬರ್ತಾರೆ ಎಲ್ಲಿ ಇನ್ವೆಸ್ಟರ್ಸ್ ಇರ್ತಾರೆ ಇದು ಒಂಥರ ಗೊಂದಲದ ಗೂಡಾಗಿದ್ದಾರೆ ಇದು ಒಂದು ರೀತಿಯಲ್ಲಿ ಅವರು ಸರ್ವಾಧಿಕಾರಿ ಧೋರಣೆಯಿಂದ ಈ ಗ್ರೇಟರ್ ಬೆಂಗಳೂರನ್ನು ಮಾಡಿರ್ತಕ್ಕಂಥದ್ದು ನಾವಂತೂ ಭಾರತೀಯ ಜನತಾ ಪಾರ್ಟಿ ಅದನ್ನು ಪ್ರಬಲವಾಗಿ ವಿರೋಧ ಮಾಡಿದ್ದೀವಿ ಮುಂದಕ್ಕೂ ಮಾಡ್ತೀವಿ ಪೂಜೆ ಮಾಡಿದ್ದೀವಿ ಈಗಿನ ಅಭಿವೃದ್ಧಿ ಕೆಲಸ ಕಾರ್ಯಗಳು ನಮ್ಮ ಸಿಂಗಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇವತ್ತು ಚಾಲನೆ ಕೊಟ್ಟಿದ್ದೀರಾ ಏನನ್ನಿಸ್ತಾ ಇದೆ ನಮ್ಮ ಜನಪ್ರಿಯ ಶಾಸಕರು ಆಲ್ರೆಡಿ ಅವರು ಶಾಸಕರಾಗಿ ಸಾವಿರಾರು ಕೋಟಿ ರೂಪಾಯಿ ಅನುದಾನವನ್ನು ತಂದು ಇಡೀ ಕ್ಷೇತ್ರವನ್ನೇ ಅಭಿವೃದ್ಧಿ ಮಾಡಿದ್ದಾರೆ ನಮ್ಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಇವತ್ತು ಹಲವಾರು ಸಣ್ಣ ಸಣ್ಣ ಕಾಮಗಾರಿಗಳಿದ್ದವು ಅದನ್ನು ಚಾಲನೆಯಲ್ಲಿ ನೀಡ್ರಿ ಅಂತ ಅವರೇ ಹೇಳಿದ್ದು ಗ್ರೇಟರ್ ಬೆಂಗಳೂರು ಆದರೂ ಆಗ್ಬೋದು ಆದ್ದರಿಂದ ದಯಮಾಡಿ ಎಲ್ಲ ಕೆಲಸಗಳಿಗೆ ಚಾಲನೆ ನೀಡ್ರಿ ಅಂತ ಹೇಳಿದಾಗ ಅವರ ಒಂದು ಅಮೃತ ಹಸ್ತದಿಂದ ಇವತ್ತು ಸುಮಾರು ಇವತ್ತು ಒಂದು ಕೋಟಿ ಎಂಬತ್ತು ಲಕ್ಷಕ್ಕೂ ಹೆಚ್ಚಿಗೆ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಕಾಮಗಾರಿಗಳಿಗೆಲ್ಲ ಚಾಲನೆಯನ್ನು ನೀಡಿದ್ದಾರೆ ಯಾವತ್ತು ಇವತ್ತು ಚರಂಡಿ ವ್ಯವ ಇದು ಇರ್ಬೋದು ಮೇಲೆ ಮುಚ್ಚುವಂಥದ್ದು ಇರ್ಬೋದು ಇವತ್ತು ಕಾಂಕ್ರೀಟ್ ಸಣ್ಣ ಸಣ್ಣದು ಎಲ್ಲೆಲ್ಲಿ ಸಮುದಾಯಗಳಿದೆಯೋ ಅಲ್ಲೆಲ್ಲ ಕಾಲೋನಿಗಳಲ್ಲಿ ಎಮ್ ಎಲ್ ಎರು ಯಾವ್ಯಾವ್ದು ಹೇಳಿದರೆ ಆ ವರ್ಕ್ಗಳೆಲ್ಲ ಇವತ್ತು ಕಾಮಗಾರಿಗೆ ಚಾಲನೆಯನ್ನು ಕೊಟ್ಟಿದ್ದಾರೆ ನಮ್ಮ ಶಾಸಕರು ಆಗ್ತದೆ ಅಂತೇಳಿ ನಮ್ಮ ಎಮ್ ಎಲ್ ಎರು ಆಲ್ರೆಡಿ ಮೂರು ಬೋರ್ ಹಾಕ್ಸಿದ್ದಾರೆ ನಮ್ಮ ಸಿಗ್ನಾಯ್ನಳ್ಳಿಯಲ್ಲಿ ನೀರಿನ ವ್ಯವಸ್ಥೆ ಇದೆ ಒಂದು ಎರಡು ಬೋರಿನ ವ್ಯವಸ್ಥೆ ಈಗ ತಾನೇ ಎಲ್ಲರ ಮುಂದೆ ಹೇಳಿದರು ಇನ್ನೊಂದು ವಾರದೊಳಗಡೆ ಒಂದು ಎರಡು ಬೋರ್ ಹಾಕ್ಸ್ಕೊಡ್ತೀನಿ ಅಂತ ಹೇಳಿದರೆ ಅನುದಾನದಲ್ಲಿ ಅವರು ಕೆಲಸ ಅವ್ರು ಬೋರ್ ಹಾಕ್ಸ್ಕೊಡ್ತಾರೆ ಸರ್ಗೆ